ಅದು ಯಾವುದೋ ಒಂದು ಲೈಟ್ ಬಂದಿದೆ ಅಮೆಜಾನ್ನಲ್ಲಿ, ಹಿಂಗೆ ಕೆಳಗಡೆಯಿಂದ ಒಂದು ಬರ್ತದೆ, ಸೆಂಟ್ರಿಗೆ ಬಂದು ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಆಗುತ್ತೆ, ಪೂರ್ತಿ ಚಕ್ರ ಆವರಿಸ್ಕೊಳ್ತದೆ. ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಭಾಳ ಅದ್ಭುತ ಅಂತ ಅನ್ನಿಸ್ತು ಅದನ್ನು ನೋಡಿ. ಯಾರೋ ವಿಡಿಯೋ ಕಳಿಸಿದ್ರು, ಸೊ ಇದು ನೋಡಿ ಗುರುಗಳು ಎಷ್ಟು ಚೆನ್ನಾಗಿದೆ ಅಂತ. ನಾನೇನೋ ಹುಡ್ಕಾಡ್ತಾ ಇದ್ದೆ, ಹುಡ್ಕಾಡ್ಬೇಕಾದ್ರೆ ಇದನ್ನು ನೋಡಿ ಅಂತ ಕಳಿಸಿದ್ರು. ಆ ಥರ ಹಿಂಗೆ ಬಂದು ಪೂರ್ತಿ ಎಲ್ಲ ಸ್ಪ್ರೆಡ್ ಆಗಬೇಕು. ಏನೋ 1% ಆರ್ ಒಂದು 5% ಇಲ್ಲ 10% ಒಂಚೂರು ಹೆಚ್ಚು ಕಡಿಮೆ ಇದ್ದರೆ ಸ್ವಲ್ಪ ಡೆಂಟ್ ಆಗಿದೆ, ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಮಾಡ್ಬೋದು. ಆದರೆ ಪೂರ್ತಿ ವ್ಯತ್ಯಾಸಗಳಿದ್ರೆ ಅದು ಏರಿಳಿತಗಳಾಗ್ತಾ ಇರ್ತದೆ. ಆದರೆ ನಾವು ಗಮನ ಕೊಡುವಂಥದ್ದು ಏನು ಅಂತಂದರೆ, ಯಾವುದಕ್ಕೋ ಒಂದು ಗಮನ ಕೊಡ್ತೀರಿ, ಅದು ಒಲಿಯುತ್ತೆ, ಮಿಕ್ಕಿದೆಲ್ಲ ಪಾಪ ಮೈನಸ್ ಆಗ್ಬಿಡುತ್ತೆ. ಆದ್ದರಿಂದ ಮಾಸ್ಟರ್ ಮೈಂಡ್ ಆದವ್ರು ಏನು ಮಾಡ್ತಾರೆ, ಮೊದಲ ಆದ್ಯತೆ ಅವ್ರಿಗೆ ದೇಹಕ್ಕೆ, ಅದಾದಮೇಲೆ ವೃತ್ತಿಗೆ, ಅದಾದಮೇಲೆ ಫ್ಯಾಮಿಲಿಗೆ, ಅದಾದಮೇಲೆ ಬೇರೆ ಎಲ್ಲ ಇದ್ದೇ ಇರ್ತದೆ. ಬಟ್ ಅದನ್ನೆಲ್ಲ ಮೇಂಟೈನ್ ಮಾಡ್ತಾರೆ, ಮ್ಯಾನೇಜ್ ಮಾಡ್ತಾರೆ. ಸೊ ಮಾಸ್ಟರ್ ಅಂದರೆ ನಿಜವಾಗ್ಲೂ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ. ಮಾಸ್ಟರ್ ಮೈಂಡ್ ಯಾರು ಅಂದರೆ, ಒಂದು ಕೆಲಸ ಶುರು ಮಾಡಿ ಎಂಡ್ ಮಾಡೋಷ್ಟ್ರೊಳಗಡೆ 108 ಆಲೋಚನೆಗಳು, 108 ಆಲೋಚನೆಗಳೇ 108 ಅಡೆತಡೆಗಳು, 108 ಕುಂದುಕೊರತೆಗಳು. ಏನೋ ಒಂದು ಕೆಲಸ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅದರಲ್ಲೂ ಹೊಸ ಕೆಲಸಗಳಂತೂ ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ಆ 108 ಕೆಲಸದಲ್ಲಿ, ಆ 108 ಆಲೋಚನೆಗಳಲ್ಲಿ ನಮಗೆ ಯಾವುದೋ ಒಂದೇ ಒಂದು ಮಾತ್ರ ಆ ಕೆಲಸವನ್ನು ಫುಲ್ಫಿಲ್ ಮಾಡೋದಕ್ಕೆ ಅದೇ ಮೇಜರ್ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಅದನ್ನು ಕೋರ್ ಅಂತ ಕರಿತೀನಿ ನಾನು. ಸೊ ಅರ್ತ್ ಕೋರ್, ಸೊ ಸೂರ್ಯ ಸನ್ ಕೋರ್ ಅಂತ ಏನು ಕರಿತೀನಿ, ಆ ಥರ ಅದನ್ನು ಕೋರ್ ಪಾಯಿಂಟ್ ಅಂತ ಕರಿತೀನಿ. ಆ ಕೋರನ್ನು ಟಚ್ ಮಾಡಿದಾಗ ಮಾತ್ರನೇ ನಮ್ಗೆ ಆ ಕೆಲಸ ಮಾಡೋದಕ್ಕೆ ಸಾಧ್ಯ. ಆ ಕೋರನ್ನು ಟಚ್ ಮಾಡಲಿಲ್ಲ, ನಮಗೆ ಸಾಧ್ಯವಾಗೋದಿಲ್ಲ. ಅದೇ ರೀತಿ ಮಾಸ್ಟರ್ ಮೈಂಡ್ ಇರೋರು 10ರಲ್ಲಿ 3 ಟಚ್ ಮಾಡ್ತಾರೆ ಮಿನಿಮಮ್, ಮ್ಯಾಕ್ಸಿಮಮ್ 7 ಟಚ್ ಮಾಡ್ತಾರೆ. ಅಂದರೆ ಅವ್ರ ಕೋರ್ ಪಾಯಿಂಟ್ ಎಷ್ಟಿದೆ ಅಂದರೆ 70% ಇದೆ. ನಮ್ದು ಎಷ್ಟಿದೆ ಅಂತಂದರೆ 1% ಇಲ್ಲ, ಅದು 0.7% ಮಾತ್ರನೇ ಇರೋದು, 1% ಇಲ್ಲ ನಮ್ದು. ನಾರ್ಮಲ್ ಆಗಿರುವಂತಹ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದ್ದರಿಂದ ಅದನ್ನು ನಾವು ನಿರಂತರವಾಗಿ ಬೆಳೆಸ್ಕೊಳ್ಬೇಕು. ಆ ಬೆಳೆಸ್ಕೊಳ್ಳುವಂಥ ಒಂದು ಕ್ರಿಯೆನೇ ಈ ಮಾಸ್ಟರ್ ಮೈಂಡ್ ಕ್ಲಾಸ್. ಅದನ್ನು ಹೇಗೆಲ್ಲ ಬೆಳೆಸ್ಕೊಳ್ಬೇಕು, ಹೇಗೆ ಅಭಿವೃದ್ಧಿ ಮಾಡ್ಕೊಳ್ಬೇಕು, ಹೇಗೆ ಸಮೃದ್ಧಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಸೊ ಇದರಲ್ಲಿ ಉಮೇಶ್ ಅಣ್ಣ ಇವಾಗ ಬಂದಿದ್ದಾರೆ, ಇದೇ ಮೊದಲನೇ ಕ್ಲಾಸ್ ಅವ್ರದ್ದು. ಸೊ ಬಾಕಿ ಎಲ್ಲರದು ಆಲ್ರೆಡಿ ನಾನು ಕೇಳಿಬಿಟ್ಬಿಟ್ಟಿದ್ದೀರ, ನಿಮಗೆಲ್ಲ ನಾನು ಹೇಳೋದು ಬಹಳ ಸುಲಭವಾಗಿ ಅರ್ಥ ಆಗುತ್ತೆ, ಅವ್ರಿಗೆ ಅರ್ಥ ಆಗಲ್ಲ. ಅಕಸ್ಮಾತ್ ಉಮೇಶ್ ಜಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನನಗೆ ಇಂಡಿವಿಜುವಲ್ ಆಗಿ ಬೇಕಾದ್ರೆ ಕಾಲ್ ಮಾಡಿ ಕೇಳಿ, ನಾನು ನಿಮಗೆಲ್ಲವನ್ನ ಬಿಡಿಸ್ಬೇಕಾದ್ರೆ ಹೇಳ್ತೀನಿ. ಓಕೆ, ಸೊ ಬರ್ಕೊಂಡಿರಿ. ಬಟ್ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಎಂಡಲ್ಲಾದರೂ ಪ್ರಶ್ನೆ ಕೇಳಿದಾಗ ಉತ್ತರ ಕೊಡಿ, ಉತ್ತರ ಕೊಡ್ತೀನಿ. ಇಲ್ಲಾಂದರೆ ನನಗೆ ಇಂಡಿವಿಜುವಲ್ ಆಗಿ ನೀವು ಕರೆ ಮಾಡ್ಬೋದು. ಓಕೆ, ಓಕೆ ಸ್ನೇಹಿತರೆ, ಈಗ ನಿಮಗೆ ಆ ಜೀವನದ ಚಕ್ರದ ಬಗ್ಗೆ ಗೊತ್ತಾಯಿತು. ನೆಕ್ಸ್ಟ್ ನಿಮಗೆ ನಾನು ಹೇಳ್ಕೊಡೋದು 3 ಬ್ರಹ್ಮ, ವಿಷ್ಣು, ಮಹೇಶ್ವರ. ನಾನೆಲ್ಲವೂ ನಿಸರ್ಗದತ್ತವಾಗಿ ಟೀಚ್ ಮಾಡುವಂಥದ್ದು, ಅದು ನನ್ನ ಹವ್ಯಾಸ. ಹಾಗಾಗಿ ಬ್ರಹ್ಮ ಅಂದರೆ ಏನು ಅಂತಂದರೆ, ಕಲಿಕೆಯಲ್ಲಿ 3 ಥರ ವ್ಯಕ್ತಿಗಳಿರ್ತಾರೆ. ಅಂದರೆ ಕಲಿಯುವಂಥದ್ರಲ್ಲಿ 3 ಥರ ವ್ಯಕ್ತಿಗಳು. ಕೆಲವರು ಇದನ್ನು ಟೀಚರ್ಗಳಿಗೆ ಬಹಳ ಬಹಳ ಇಂಪಾರ್ಟೆಂಟ್ ನಾನು ಹೇಳೋದು. ಏಕೆಂದರೆ ಎಲ್ಲರನ್ನೂ ಒಂದೇ ತಕ್ಕಡಿಲಿ ಹಾಕಿ ತೂಗ್ತಾ ಇರ್ತಾರೆ. ಅವರು ಪಾಪ ಸ್ಟೂಡೆಂಟ್ಗಳಿಗೆ ಅದು ಅರ್ಥ ಆಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಕೆಪಾಸಿಟಿ. ಆ ಕೆಪಾಸಿಟಿ ಏನು ಅಂದರೆ, ಒಬ್ಬ ಬ್ರಹ್ಮನ ಕೆಪಾಸಿಟಿ, ಇನ್ನೊಬ್ಬ ವಿಷ್ಣುವಿನ ಕೆಪಾಸಿಟಿ, ಮತ್ತೊಬ್ಬ ಮಹೇಶ್ವರನ ಕೆಪಾಸಿಟಿ. ಆ ಲರ್ನಿಂಗ್ ಮೆಥಡ್ ಹೇಗಿರುತ್ತೆ ಒಬ್ಬೊಬ್ರದ್ದು ಅಂತಂದರೆ, ಒಬ್ಬ ಬ್ರಹ್ಮ, ಇವನಿಗೇನು ಅಂದರೆ ವರ್ಬಲ್ ಲರ್ನರ್ ಅಂತ ಕರೀತಾರೆ. ಅಂದರೆ ಇವನಿಗೆ ಎಲ್ಲವನ್ನ ಮಾತಾಡಿ ಕಲಿಸ್ಬೇಕು, ಅವನಿಗೆ ಮಾತಾಡ್ತಾ ಇರಬೇಕು, ಮಾತಾಡಿ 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 ಕಲಿಸ್ಬೇಕು. ಇವನಿಗೆ ಮಾತಾಡ್ಬಿಟ್ರೆ ಎಲ್ಲ ಕ್ಲಿಯರ್, ಇದೇನು ಅದೇನು ಡೌಟ್ಗಳು ಕೇಳ್ತಾ ಇರ್ತಾನೆ. ಅದನ್ನು ಕೇಳಿ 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 ಅವನು ಕಲ್ತು ಬಿಡ್ತಾನೆ, ಜಲ್ದಿ ಕಲ್ತು ಬಿಡ್ತಾನೆ. ಸೊ ವರ್ಬಲ್ ಲರ್ನಿಂಗ್, ಇವನು ಬ್ರಹ್ಮನ ತತ್ವ ಉಳ್ಳವನು. ವಿಷ್ಣು ತತ್ವ, ಇವನು ವಿಜುವಲ್ ಲರ್ನರ್. ಅಂದರೆ ಇವನಿಗೆ ನೋಡಬೇಕೆಲ್ಲ, ಎಲ್ಲವನ್ನ ಬರೀ ನೋಡ್ಬೇಕು. ಇವನಿಗೆ ಚಿತ್ರಗಳು ವಿಡಿಯೋಗಳು ಹಾಕ್ಬಿಟ್ರೆ ಫುಲ್ ಅದ್ಭುತವಾಗಿ ಕಲ್ತು ಬಿಡ್ತಾನೆ. ಮೊದಲನೇವನಿಗೆ ಬರೀ ಅದೆಲ್ಲ ಬೇಕಾಗಿಲ್ಲ, ಚಿತ್ರ ವಿಡಿಯೋ ಗಿಡಿಯೋ ಎಲ್ಲ ಬೇಕು. ನೀವು ತೋರಿಸಿದ್ರೆ ತೋರಿಸಿ, ಬಿಟ್ಟರೆ ಬಿಡಿ, ಅದನ್ನೆಲ್ಲ ಜಾಸ್ತಿ ಅವ್ನು ರಿಸೀವ್ ಮಾಡ್ಕೊಳ್ಳಲ್ಲ. ಅವ್ನಿಗೇನಂದ್ರೆ ಮಾತಾಡಿ ತಿಳಿಸ್ಬೇಕೆಲ್ಲ, ಪ್ರಶ್ನೆಗಳು ಕೇಳ್ತಾನೆ, ಉತ್ತರಗಳು ಕೊಡಬೇಕು, ಪ್ರಶ್ನೆಗಳು ಕೇಳ್ತಾನೆ, ಉತ್ತರಗಳು ಕೊಡಬೇಕು. ಇನ್ನೊಬ್ಬನಿಗೆ ಪ್ರಶ್ನೆ ಕೇಳ್ತಾನೆ, ಉತ್ತರ ಕೊಡಬೇಕು. ಈ ಮಾತಾಡೋದು ಬೇಕಾದ್ರೆ ಕಡಿಮೆ ಮಾಡ್ಬಿಡಿ, ತೋರ್ಸೋದ್ರಲ್ಲಿ ವಿಡಿಯೋ ತೋರಿಸಿ, ಅದನ್ನೇನೋ ಒಂದು ಪಿಕ್ಚರ್ ತೋರಿಸಿ ಅಥವಾ ಲೈವ್ ಡೆಮಾನ್ಸ್ಟ್ರೇಷನ್ ತೋರಿಸಿ, ಮಾತು ಕಡಿಮೆ ಮಾಡಿ ಅವನು ಅರ್ಥ ಮಾಡ್ಕೊಂಬಿಡು. ಮಾತೇ ಆಡಬೇಡಿ, ಬೇಕಾದ್ರೆ ಮ್ಯೂಟ್ ಮಾಡಿಬಿಡಿ ಮೂವಿನ, ನೀವು ತೋರಿಸೋಂಥದ್ದನ್ನು, ಆಗಲೂ ಕೂಡ ಅರ್ಥ ಮಾಡ್ಕೊತಾನೆ. ಇವನು ವಿಷ್ಣು ತತ್ವದವನು ಇವನು. ಇನ್ನು ಮಹೇಶ್ವರ ಆಡಿಟರಿ ಲರ್ನರ್ ಅಂತ ಕರೀತಾರೆ. ಇವನಿಗೇನಂದ್ರೆ ಕೇಳಿಸ್ಕೊಂಡ್ರೆ ಸಾಕು, ಇವನು ಕಣ್ಣೇ ಬಿಡಲ್ಲ, ಕಣ್ಣು ಮುಚ್ಚಿಬಿಡ್ತಾನೆ, ಕುಂತ್ಕೊಂಡು ಧ್ಯಾನ ಮಾಡ್ತಾನೆ. ಇವನು ಧ್ಯಾನಸ್ಥ ಪರಿಸ್ಥಿತಿ. ಅದಕ್ಕೆ ಮಹೇಶ್ವರ ತತ್ವ ಇವನಲ್ಲಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರೂ ಥರ ಕಲಿಯುವಂತಹ ವಿಧಾನವನ್ನು ಅಥವಾ ರೀತಿ ನೀತಿಯನ್ನು ಅವ್ರಿಗೆ ಇನ್ಬಿಲ್ಟ್ ಮೆಮೊರಿಲಿ ಬಂದ್ಬಿಟ್ಟಿರ್ತದೆ. ಈಗ ನೀವು ನಾನು ಹೇಳಿದ ನಂತರ ನೀವು ಬ್ರಹ್ಮನ, ವಿಷ್ಣುನ, ಮಹೇಶ್ವರನ ಚೆನ್ನಾಗಿ ತಿಳ್ಕೊಳ್ಳಿ. ಇನ್ನ ಕೆಲವರು ವಿಶೇಷವಾದ ವ್ಯಕ್ತಿಗಳಿರ್ತಾರೆ, ಈ ಮೂರಲ್ಲೂ ಇರ್ತಾರೆ. ಅಂದ್ರೆ ಹಿಂಗೆ ಹೇಳ್ಕೊಟ್ರು ಕಲಿತಾರೆ, ಹಿಂಗೆ ಹೇಳ್ಕೊಟ್ರು ಕಲಿತಾರೆ, ಹಿಂಗೆ ಹೇಳ್ಕೊಟ್ರು ಕಲಿತಾರೆ. ನನ್ನಂಥವ್ರು. ನಾನು ಹಂಗೇನೆ, ನನಗೇನು ಪರ್ಟಿಕ್ಯುಲರ್ ಆಯ್ಕೆ ಅಂತಿಲ್ಲ, ನೀನು ಹೆಂಗಾದ್ರೂ ಹೇಳ್ಕೊಡೆಯ, ನಾನು ಕಲಿತೀನಿ. ಬಾಯಿ ಮುಚ್ಕೊಂಡಾದ್ರೂ ಹೇಳ್ಕೊಡು, ಬಾಯಿ ತೆರೆದಾದ್ರೂ ಹೇಳ್ಕೊಡು, ಕಣ್ಣು ಬಿಡು ಅಂತಂದ್ರೆ ಬಿಡ್ತೀನಿ, ಕಣ್ಣು ಮುಚ್ಕೊ ಅಂದ್ರೆ ಮುಚ್ಕೋತೀನಿ, ಎಲ್ಲವನ್ನು ಸ್ವೀಕರಿಸ್ತೀನಿ. ನಂದು ಇದು ನನ್ನ ಒಂದು ಗುಣ, ನನ್ನ ಇನ್ಬಿಲ್ಟ್ ಮೆಮೊರಿಲಿ ನನಗೆ ಗೊತ್ತಿಲ್ಲ ನನ್ನ ಹತ್ರ ಇರೋ ಗುಣ, ಗುರುಗಳು ಹೇಳಿದ್ರು. ಆದ್ರಿಂದ ನೀನು ಯಾವ ಥರ ಕಲಿಕೆ ಇಷ್ಟಪಡ್ತೀಯ ಅಂತಂದರೆ ನನಗೇನು ಆ ಥರ ಆಯ್ಕೆ ಇಲ್ಲ. ಗುರುಗಳೇ ನೀವು ಹೆಂಗಾದರೂ ಹೇಳ್ಕೊಡಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ ರಿಟರ್ನ್. ನೀವು ಏನೇನು ಹೇಳ್ಕೊಟ್ಟಿರ್ತೀರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ಬೇಕಾದರೆ. ಸೊ ಇದು ಅಪರೂಪಕ್ಕೆ ಒಬ್ಬೊಬ್ಬರು ಸಿಗ್ತಾರೆ ಆ ಥರದವರು. ನೀವು ಯಾರು ಅಂತ ತಿಳ್ಕೊಳ್ಳಿ. ಬಟ್ ಇದನ್ನೇನು ಆಗಬಾರ್ದು ಅಂತಲ್ಲ, ಖಂಡಿತವಾಗ್ಲೂ ನಂತರ ಕೂಡ ಆಗಬಹುದು. ಯಾವುದೇ ಮೆಥಡಲ್ಲಿ ಕಲ್ತರೂ ಕೂಡ ಕಲಿಸ್ಕೊಳ್ಳೋಕ್ಕೆ ಕಲಿಕೆಗೆ ಬಹಳ ಇಂಪಾರ್ಟೆಂಟ್. ಯಾವುದೇ ಒಂದು ವಿಚಾರವನ್ನು ಅಥವಾ ಯಾವುದೇ ಒಂದು ವಿದ್ಯೆ ಕಲೆಗಳನ್ನು ನಾವು ಕಲಿಬೇಕಾದ್ರೆ ಮೂಲವಾಗಿ ನಮಗೆ ಆಸಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಕಲಿಸ್ಕೊಡೋರ ಮೇಲೆ ಅಪಾರವಾದ ಗೌರವ ಇರಬೇಕು. ಆಗ ಅದು ನಮಗೆ ಮೂರು ಕೂಡ ಸಿಗ್ತದೆ. ಈ ಆಸಕ್ತಿ, ಶ್ರದ್ಧೆ, ಭಕ್ತಿ, ಇದ್ರ ಜೊತೆಗೆ ಕುತೂಹಲ. ಆಸಕ್ತಿ ಆದಮೇಲೆ ಕುತೂಹಲ, ಶ್ರದ್ಧೆ, ಭಕ್ತಿ. ಸೊ ಹೇಳ್ಕೊಡೋರ ಮೇಲೆ ಗೌರವ, ಅದು ಆಕಾಶ ತತ್ವ. ಹಂಗಿರೋದ್ರಿಂದ ಇದನ್ನೆಲ್ಲವನ್ನ ಇಟ್ಕೊಂಡಿದ್ರೆ ಅದ್ಭುತವಾಗಿ ಕಲಿತೀರ. ಈಗ ನೀವು ಯಾರು ಅನ್ನೋದನ್ನು ನೀವು ಒಂದು ಸ್ವಲ್ಪ ಐಡೆಂಟಿಫೈ ಮಾಡ್ಕೊಳ್ಳಿ. ನನಗೆ ಅದನ್ನು ತಿಳ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ನಾಳೆ ನೀವು ಎಲ್ಲರೂ ಮೆಸೇಜ್ ಹಾಕ್ಬಿಡಿ, ಈ ಕ್ಲಾಸ್ ಆಗಿದ ತಕ್ಷಣನೇ ನಾನು ಬ್ರಹ್ಮ, ನಾನು ವಿಷ್ಣು, ನಾನು ಮಹೇಶ್ವರ, ಅಥವಾ ನಾನು ಬ್ರಹ್ಮ ವಿಷ್ಣು ಮಿಶ್ರಣ, ವಿಷ್ಣು ಮಹೇಶ್ವರ ಮಿಶ್ರಣ, ಇಲ್ಲ ಮೂರು ಮಿಶ್ರಣ ಗುರುಜಿ ಅಂತ ಹಾಕ್ಬಿಡಿ. ಭಾಳ ಖುಷಿ ಆಗ್ಬಿಡ್ತದೆ. ನಿಮ್ಮನ್ನು ನಾನು ಅರ್ಥೈಸ್ಕೊಳ್ಳೋದಕ್ಕೆ ಅಥವಾ ಹೇಳ್ಕೊಡೋದಕ್ಕೆ ಸುಲಭ ಆಗುತ್ತೆ. ಓಕೆ, ಇದನ್ನು ಹೇಳ್ಕೊಟ್ಬಿಟ್ರೆ ನಾನು ಹೇಳೋ ಎಲ್ಲ ವಿಚಾರಗಳು ನಿಮಗೆ ಅತ್ಯದ್ಭುತವಾಗಿ ಆವಾಹನೆ ಆಗುತ್ತೆ. ಅಂದರೆ ಎಲ್ಲವೂ ಮನಮಸ್ತಿಷ್ಕದಲ್ಲಿ ಸೇರ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಓಕೆ, ಸೊ ಇದನ್ನು ಮಾಡಿ ಮೊದಲನೇದಾಗಿ ಅವನು ಹೇಳ್ದ್ನಲ್ಲ, ಸೊ ಹಿತೇಶ್ ಎಲ್ಲವೂ ಅವನೇ ಹೇಳ್ಬಿಟ್ಟ. ಅದೇ ರೀತಿ 10 ಪಾಯಿಂಟ್ಗಳನ್ನು ಬರ್ಕೊಂಡಿದ್ದೀನಿ. ಆ 10 ಪಾಯಿಂಟ್ಗಳನ್ನು ನಾನು ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅದನ್ನು ನಾವು ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು, ಕೆಲಸದಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು, ಅಳವಡಿಸ್ಕೊಂಡು ಆ ಸ್ಕೇಲೆಬಿಲಿಟಿ ಮತ್ತು ಪ್ರಾಫಿಟಬಿಲಿಟಿ ಇದನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ, ನಮ್ಮ ಮೈಂಡ್ ಥಿಂಕಿಂಗ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋದೆಲ್ಲವನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮೈಂಡ್ ಬಗ್ಗೆ ಆಗಿರೋದ್ರಿಂದ ಮತ್ತೊಮ್ಮೆ ನಿಮಗೆ ಇನ್ನೊಂದು ಸಲ ಪಾಠ ಮಾಡಬೇಕಾಗುತ್ತೆ. ನಮಗೆ 3 ಮನಸ್ಥಿತಿಗಳಿರ್ತವೆ. ಮನಸ್ಸು 3 ವಿಭಜನೆ ಆಗುತ್ತೆ. ಒಂದು ಜಾಗೃತ ಮನಸ್ಸು, ಇನ್ನೊಂದು ಸೂಪ್ತ ಮನಸ್ಸು, ಮತ್ತೊಂದು ಪ್ರಜ್ಞಾಹೀನ ಮನಸ್ಸು. ಜಾಗೃತ ಮನಸ್ಸಿಗೆ ನಾವು 100 ಮಾರ್ಕ್ಸ್ ಎಷ್ಟು ಕೊಡ್ತೀರಿ ಅಂದರೆ ಕೇವಲ 10% ಮಾತ್ರ. ಅದಕ್ಕೆ ನಾವು ಕೊಡಬೇಕಾಗಿರುವಂಥ ಅದ್ರ ಇರೋ ಕೆಪಾಸಿಟಿನೇ ಅಷ್ಟು, 10%, 3 to 10% ನನ್ನ ಪ್ರಕಾರ. ಸೊ 10%. ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಎಷ್ಟು ಅಂದರೆ ಇನ್ನು 90% ಉಳಿದೆಲ್ಲವೂ ಸಬ್ಕಾನ್ಷಿಯಸ್ ಮೈಂಡ್ ಪವರ್. ಇದು ಲಿಮಿಟ್ ಜಾಗೃತ ಮನಸ್ಸು. ಸೊ ಇದು ಕೇವಲ ಕಾನ್ಷಿಯಸ್ ಮೈಂಡ್, ಅದರದ್ದು ಒಂದು ಲಿಮಿಟ್ ಇದೆ. ಸಬ್ಕಾನ್ಷಿಯಸ್ ಮೈಂಡ್ ಇದೆ, ಇದು ಅನ್ಲಿಮಿಟ್ ಇದು. ಸೊ ಸುಪ್ತ ಮನಸ್ಸು ಅನ್ಲಿಮಿಟ್. ಇನ್ನು ಪ್ರಜ್ಞಾಹೀನ ಮನಸ್ಸು, ಅನ್ಕಾನ್ಷಿಯಸ್ ಮೈಂಡ್, ಇದು ಇನ್ಫನೈಟ್, ಅದಕ್ಕೆ ಎಂಡೇ ಇಲ್ಲ. ಯಾರ್ಯಾರು ಮಹಾತ್ಮರು ಭವಿಷ್ಯವಾಣಿಯನ್ನು ನುಡಿದಂಥವ್ರು, ಸೊ ಕೈವಾರ ತಾತಯ್ಯನವರು, ಈ ಥರದವ್ರು ಯಾರ್ಯಾರು ಮಹಾತ್ಮರು ಇರ್ತಾರೆ, ಇವರೆಲ್ಲ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಮೂರು ಗೊತ್ತು. ಎಷ್ಟು ಹಿಂದೆ ಬೇಕಾದರೂ ಹೋಗ್ತಾರೆ, ಎಷ್ಟು ಮುಂದೆ ಬೇಕಾದರೂ ಹೋಗ್ತಾರೆ. ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಬರೆದಂತಹ ಒಂದು ಮಾತು ಈಗ ಸತ್ಯವಾಗುತ್ತೆ. ಆ ಸತ್ಯ ಹೇಗೆ ಸತ್ಯ ಆಯಿತು ಅಂತಂದರೆ, ಅವ್ರಿಗೆ ಅನ್ಕಾನ್ಷಿಯಸ್ ಮೈಂಡ್ ಲೆವೆಲ್ಗೂ ಹೋಗಿ ಆ ಇನ್ಫನೈಟ್ ಲೆವೆಲ್ ಇರೋದನ್ನು ಕೂಡ ತಗೊಳ್ತಾರೆ. ನಮ್ಗೆ ಆ ಬೇಡ, ಇನ್ಫನೈಟ್ ಲೆವೆಲಲ್ಲಿ ಇರೋದು ಬೇಕಾ, ಈ ಅನ್ಲಿಮಿಟನ್ನು ನಾವು ನೋಡೋಣ. ನಮ್ಮ ಇಡೀ ಜೀವನ ಗಾಡಿಗೆ ಪೆಟ್ರೋಲ್ ಹಾಕಿದಾಗ ಹೇಗೆ ಪೆಟ್ರೋಲ್ ಇದ್ದರೆ ಮಾತ್ರನೇ ಓಡ್ತದೆ, ಅದೇ ರೀತಿ ನಮ್ಮ ಇಡೀ ಜೀವನ ಓಡೋದೆ ಈ ಸಬ್ಕಾನ್ಷಿಯಸ್ ಮೈಂಡ್ ಪವರಿಂದ. ಈ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ನಾವು ಸಂಪೂರ್ಣವಾಗಿ ತಿಳಿದರಿತು ಅದನ್ನು ಅರ್ಥೈಸ್ಕೊಂಡು ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು, ಇದೇ ಮಾಸ್ಟರ್ ಮೈಂಡ್. ಎಷ್ಟೆಷ್ಟು ಎಲ್ಲೆಲ್ಲಿಗೆ ಯಾವಾಗ ಯಾವಾಗ ಯೂಸ್ ಮಾಡ್ತೀಯ ಇದನ್ನು ಚೆನ್ನಾಗಿ ತಿಳ್ಕೊಂಬಿಟ್ರೆ ಅತ್ಯದ್ಭುತವಾಗಿ ಕೂಡ ನಾವು ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ಉಪಯೋಗಿಸ್ಕೊಂಡು ಯಾರು ಬೇಕಾದರೂ ಮಾಸ್ಟರ್ ಮೈಂಡ್ ಆಗೋದಕ್ಕೆ ಸಾಧ್ಯವಿದೆ. ಅದನ್ನು ಹಂತ ಹಂತವಾಗಿ ಮಾಡಬೇಕು. ನಾನು ನೋಡ್ದಂಗೆ ಎಷ್ಟೋ ಜನ ಏನು ಮಾಡ್ತಾರೆ, ಒಂದೇ ಸಲ 4-5 ಮೆಟ್ಲು ಹತ್ತಕ್ಕೆ ಹೋಗ್ಬಿಡ್ತಾರೆ, ದಬಾಕೊಂಡ್ಬಿಡ್ತಾರೆ, ಬಿದ್ದೋಗ್ಬಿಡ್ತಾರೆ. ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲ ಅಂತ ಅನ್ನಿಸ್ಬಿಡುತ್ತೆ, ಬೇಡವೇ ಬೇಡಪ್ಪ ಈ ಜೀವನನೇ ಬೇಡ ಅಂತ ಅಂದ್ಬಿಟ್ಟು ಎಷ್ಟೋ ಜನ ನೇಣ ಹಾಕೊಂಡು ಸತ್ತೋದ್ರು, ವಿಷ ಕುಡಿದು ಸತ್ತೋದ್ರು, ಶೂಟ್ ಮಾಡ್ಕೊಂಡು ಸತ್ತೋದ್ರು. ಯಾಕೆಂದರೆ ಒಂದೇ ಸಲ ಹಾರಕ್ಕೆ ಹೋಗ್ತಾರೆ, 5 ಮೆಟ್ಲು 10 ಮೆಟ್ಲು. ನೀವು ಬೇಕಾದ್ರೆ ಮೇಲ್ಗಡೆಯಿಂದ ಜಂಪ್ ಮಾಡ್ಬೋದು ತಾಕತ್ತಿದ್ರೆ, ಇಲ್ಲ ಏನೋ ಕಮ್ಮಿ ಗಿಮ್ಮಿ ಹಿಡ್ಕೊಂಡಾದ್ರೂ ಜಂಪ್ ಮಾಡ್ಬೋದು, ಇಲ್ಲ ಬಿದ್ದು ಕೈ ಕಾಲಾದ್ರೂ ಹೊಡ್ಕೋಬೋದು, ತೊಂದರೆ ಇಲ್ಲ. ಮೇಲ್ಗಡೆಯಿಂದ ಕೆಳಗಡೆ ಬೀಳಕ್ಕೆ ಭಾರಿ ಸುಲಭ, ಆದರೆ ಕೆಳಗಡೆಯಿಂದ ಮೇಲೆ ಹತ್ತೋದಕ್ಕೆ ಇದು ಸುಲಭ ಅಲ್ಲ, ಇದು ಕಷ್ಟಕರವಾದ ಕೆಲಸ. ಜಂಪ್ ಮಾಡ್ತೀನಿ ಅಂತಂದ, ಅಲ್ಲಿ ಅವನು ಸೋತ, ಅವನಲ್ಲಿ ಸತ್ತ. ಒಂದೊಂದೇ ಮೆಟ್ಲುಗಳನ್ನ ಹತ್ತುತ್ತಾ ಹೋಗ್ಬೇಕೆ ಹೊರತು ಪಟಾರ್ ಅಂತೇಳಿ ಏನಾದರೂ ಹೋಗ್ಬಿಟ್ಟ ಅಂತಂದ್ರೆ ಮುಗಿದೋಯ್ತು ಅವನ ಕತೆ. ಕೆಲವರು ಫುಲ್ ಜೋಶಲ್ಲಿರ್ತಾರೆ, ಕಾನ್ಫಿಡೆಂಟಲ್ಲಿರ್ತಾರೆ. ಅವನು ವಿತೆ ಕೆಲಸ ಸಿಕ್ಕೈತೆ, ಇನ್ನೂ ಒಂದು ವರ್ಷ ಆಗಲಿಲ್ಲ, ಗುರುಜಿ ನಾನು ಕಾರ್ ತಗೋತೀನಿ ಅಂತ. ಹೌದೇನೆಯ, ಯಾವ ಕಾರು? ಅದು ಯಾವುದೋ ಟೆಸ್ಲಾ ಕಾರ್ ಬಂದೈತೆ ಗುರುಜಿ, ಅದು ತಗೋತೀನಿ. ಅದು ಆಯ್ತು ತಗೊಳೆಯ, ನೋಡೋಣ ಅವ್ನು ಏನು ಆ ಜೋಶಲ್ಲಿದೆ, ನಿಜವಾಗ್ಲೂ ಮಾಡ್ತಾನೆ ಇಲ್ಲ ನೋಡೇ ಬಿಡೋಣ ನಾನು. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ತಗೊಳ್ಳ ಗುರುಜಿ, ಬೇಡ ಗುರುಜಿ, ಅವನಿಗೆ ಡೌಟ್ ಆಯ್ತು. ಅಷ್ಟೊಂದು ಸ್ಪೀಡು ಒಳ್ಳೇದಲ್ಲ. ಏನಾಗುತ್ತೆ ಈಗ ಅವನ ಇರೋ ಪರಿಸ್ಥಿತಿಗೆ ಕಾರ್ ಬಂದ್ಬಿಟ್ರೆ ಅದು 7ನೇ ಮೆಟ್ಲು ಹತ್ತದಂಗೆ, ಅಂದ್ರೆ ಈಗ ಇರೋದು ಅವನು 1ನೇ ಮೆಟ್ಲು, ಪಟಾರ್ ಅಂತ 7ನೇ ಮೆಟ್ಲಿಗೆ ಹತ್ತದಂಗೆ. ಹತ್ಬಿಟ್ಟು ಏನಾದರೂ ದಬಾಕೊಂಡ್ಬಿಟ್ರೆ ಮುಗಿದೋಯ್ತು ಅವನ ಕತೆ, ಮತ್ತೆ ತಿರ್ಗಿ ಎದ್ದೇಳೋದು ತುಂಬ ಕಷ್ಟ ಆಗ್ಬಿಡ್ತದೆ. ಸೊ ಅದಕ್ಕೆ ಆಮೇಲೆ ಎಲ್ಲ ಹೇಳ್ಬಿಟ್ಟು, ಇಲ್ಲಪ್ಪ ಇವಾಗ ಅವಶ್ಯಕತೆ ಇಲ್ಲ, ಇನ್ನೂ ಸ್ವಲ್ಪ ದಿವಸ ತಡಿ, ನೆಕ್ಸ್ಟ್ ಲೆವೆಲ್ ಹೋದ್ಮೇಲೆ ಬೇಕಾದರೆ ಟ್ರೈ ಮಾಡುವಂತೆ, ಇವಾಗ ಅವಶ್ಯಕತೆ ಇಲ್ಲ. ಈಗ ಅವನಿರೋ ಪರಿಸ್ಥಿತಿಲಿ, ಈಗ ಅವನು ಕೇಳಿದಾಗ ಮನಸ್ಥಿತಿ ಬೇರೆ ಇತ್ತು, ಈಗ ಪರಿಸ್ಥಿತಿ ಬೇರೆ ಇದೆ. ಈಗ ತಗತ್ತೇನೋ ಕಾರು ಅಂತಂದ್ರೆ ಉಸಿರಾಡಕ್ ಜಾಗ ಇಲ್ಲ ಪಾಪ ಅವನಿಗೆ, ಹಂಗಾಗ್ಬಿಟ್ಟೈತೆ. ಈಗ ಎಲ್ಲಿಂದ ತಗತ್ತಾನೆ? ಸೊ ಯಾಕೆ ಇದನ್ನ ಫೇಲ್ಯೂರ್ ಆಗ್ತಾರೆ ಅಂದ್ರೆ, ಒಂದೇ ಸಲ 5 ಮೆಟ್ಲು, 3 ಮೆಟ್ಲು, 7 ಮೆಟ್ಲು, 9 ಮೆಟ್ಲು, ಕೆಲವರು 10 ಮೆಟ್ಲು ಹತ್ತಕ್ಕೆ ಹೋಗ್ಬಿಡ್ತಾರೆ, ಅಲ್ಲಿ ಹೊಡೆತ ಬೀಳ್ತದೆ. ನಾನು ಜೀವನದಲ್ಲಿ ಈ ರೀತಿ ತಪ್ಪುಗಳನ್ನು ಮಾಡಿಲ್ಲ. ಹೆಚ್ಚಂದ್ರೆ ನನ್ನ ಕೆಪಾಸಿಟಿ 2ನೇ ಮೆಟ್ಲು, ಒಂದು ಮೆಟ್ಲು ಸ್ಕಿಪ್ ಮಾಡಿ ಇನ್ನೊಂದು ಮೆಟ್ಲಿಗೆ ಹೋಗಬಲ್ಲೆ ಅಷ್ಟೇ. ಯಾವತ್ತು 3ನೇ ಮೆಟ್ಲಿಗೆ ಹತ್ತಕ್ಕೂ ಕೂಡ ಟ್ರೈ ಮಾಡಿಲ್ಲ, ಮಾಡೋದೂ ಇಲ್ಲ.
ಒಂದು ಮೆಟ್ಲು, ಅದಾದಮೇಲೆ ಎರಡು. ಒಂದು ಸಲ ನೋಡ್ಬಿಡೋಣ ಅದೊಂದು ಹೆಂಗಿರ್ತದೆ ಟೇಸ್ಟ್ ಅಂತ. ಒಂದು ಮೆಟ್ಲು ಮಾತ್ರ ಸ್ಕಿಪ್ ಮಾಡಿ ಎರಡನೇ ಮೆಟ್ಲಿಗೆ ಕಾಲಿಟ್ಟುದುಂಟು. ಬಟ್ ಮೂರಕ್ಕೆ ನಾನು ಯಾವತ್ತೂ ಹೋಗಲಿಲ್ಲ. ಆದ್ದರಿಂದ ನಿಧಾನವೇ ಪ್ರಧಾನ ಅಂತೇಳಿ ಆರಾಮಾಗಿ ಕೂಲಾಗಿ ಹೋಗ್ತಾ ಇದ್ದೀನಿ. ಸೊ ಇದನ್ನು ನಾವು ಅರ್ಥೈಸ್ಕೊಳ್ಬೇಕು. ನಿಧಾನ ಆದರೂ ಪರವಾಗಿಲ್ಲ, ನಾವು ಹೋಗಿ ರೀಚ್ ಆಗಬೇಕು. ಈ ಆಮೆ ಮತ್ತು ಮೊಲದ ಕಥೆ ಕೇಳಿದಿರಲ್ಲ, ಹಿಂಗೆ ಆಮೆ ನಿಧಾನಕ್ಕೆ ಹೋಗ್ತದೆ ಬಿಡು ಅಂದ್ಬಿಟ್ಟು ಮೊಲ ಮಲ್ಕೊಂಬಿಡ್ತದು, ಅದು ನಿಧಾನವಾಗಿ ಹತ್ತ ಹೋಗಿ ಗೆದ್ದು ಬಿಡ್ತದೆ. ಸೊ ಅವಾರ್ಡ್ ತಗೊಂಬಿಡ್ತದೆ. ಸೊ ಹಂಗಿರೋದ್ರಿಂದ ಮಾಸ್ಟರ್ ಮೈಂಡಲ್ಲಿ ಮೂಲವಾಗಿ ಈ ಮೂರು ಮನಸ್ಸುಗಳು, ಜಾಗೃತ ಮನಸ್ಸು 10%, ಸೂಕ್ತ ಮನಸ್ಸು 90%, ಇನ್ನು ಪ್ರಜ್ಞಾಹೀನ ಮನಸ್ಸು ಅದು ಇನ್ಫಿನೈಟ್, ಅದು ನಮಗೆ ಅವಶ್ಯಕತೆ ಇಲ್ಲ. ಅದು ಕೇವಲ ಯೋಗಿಗಳಿಗೆ, ಮಹಾತ್ಮರಿಗೆ, ಅಘೋರಿಗಳಿಗೆ, ನಾಗಸಾಧುಗಳಿಗೆ, ಅದು ಅಲೌಕಿಕ ವಿದ್ಯೆಗಳನ್ನು ಕಲಿಯೋದಕ್ಕೆ ಮಾತ್ರ ಉಪಯೋಗಕ್ಕಾಗುತ್ತೆ ಹೊರತು ಲೌಕಿಕದಲ್ಲಿ ನಮಗೆ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ಅರ್ಥ ಮಾಡಿಕೊಂಡು ಇದನ್ನು ನಾವು ಸದುಪಯೋಗ ಪಡಿಸ್ಕೊಂಡ್ರೆ ಸಾಕು.